ಇನ್ನು ಗಾರ್ಡನ್, ಮನೆ ಅಂದ ತಕ್ಷಣ ಡೆಫಿನೆಟ್ಲಿ ಸಿಂಪಲ್ ಮನೆ ಆಗಿರಂಗಿಲ್ಲ, ಅದಕ್ಕೊಂದು ಮಸ್ತೊಂದು ಗಾರ್ಡನ್ ಇರ್ತದ. ಈಗ ಗಾರ್ಡನ್ ಕೊಡತ್ತಾರ ಅಂದ ತಕ್ಷಣ ಆ ಗಾರ್ಡನ್ನ ಮೇಂಟೈನ್ ಮಾಡಲಿಕ್ಕೆ ಒಬ್ಬರು ಮಾಲಿ ಗಾರ್ಡನರನ್ನು ನಿಮಗೆ ಪ್ರೊವೈಡ್ ಮಾಡ್ತಾರೆ. ಆ್ಯಂಡ್ ಮನೆ ಒಳಗೆ ಕೆಲಸ ಮಾಡಲಿಕ್ಕೆ ನಿಮ್ಗೆ ವರ್ಕರ್ಸ್ ಇರ್ತಾರೆ. ಸೊ ಹೀಗಾಗಿ ನೀವಷ್ಟೇ ಅಲ್ಲ, ಡೆಫಿನೆಟ್ಲಿ ನಿಮ್ಮ ಫ್ಯಾಮಿಲಿ ಮೆಂಬರ್ಸು ಕೂಡ ಒಂದು ರಾಯಲ್ ಲೈಫ್ ಅಂತೂ ಸಿಗ್ತದ. Hello friends, welcome back to my YouTube channel. So ಇವತ್ತಿನ ವಿಡಿಯೋ ಒಳಗೆ ನಾವು IASದೊಂದು ಸ್ಯಾಲ್ರಿ ಆಗಿರ್ಬೋದು, ಫೆಸಿಲಿಟೀಸ್ ಬಗ್ಗೆ ಮಾತಾಡ್ತೀನಿ. ಎಸ್, ಡೆಫಿನೆಟ್ಲಿ ಈ ವಿಡಿಯೋ ನಿಮಗೆ ಒಂದು ನಾಲೆಜ್ ಇರಲಿ ಆ್ಯಂಡ್ ಜೊತೆಗೆ ನಿಮ್ಮ ಮೋಟಿವೇಶನ್ನ ಇನ್ನೂ ಬೂಸ್ಟ್ ಮಾಡಲಿ, ಪ್ರಿಪ್ರೇಷನ್ನಿಗೆ ಇನ್ನೂ ಒಂದು ಮೋಟಿವೇಶನ್ ಸಿಗಲಿ ಅನ್ನೋ ಕಾರಣಕ್ಕೆ ಈ ಒಂದು ವಿಡಿಯೋನ ಮಾಡ್ಲಿಕ್ಕತ್ತೀನಿ. ಆ್ಯಂಡ್ ಕ್ವಶನ್ ಕೂಡ ಇತ್ತು, ಕಮೆಂಟ್ ಕೂಡ ಇತ್ತು. ಈ ಎಲ್ಲ ರೀಸನ್ಗಳಿಂದ ವಿಡಿಯೋ ಮಾಡಕತ್ತೀನಿ. ಸೊ ಏನೇನು ಇರ್ತಾವ IAS facilities, in hand salary ಎಷ್ಟು ಸಿಗ್ತದ, ಪ್ರತಿಯೊಂದು ಟಾಪಿಕ್ ಬಗ್ಗೆ ಮಾತಾಡೋಣ. ಸೊ ಇನ್ನವರೆಗೂ ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ ಮತ್ತು ಸಪೋರ್ಟ್ ಮಾಡಿರಿ. ನಿಮ್ಮ ಸಪೋರ್ಟ್ ನಂಗೆ ಭಾಳ ಇಂಪಾರ್ಟೆಂಟ್ ಅದ. ಆ್ಯಂಡ್ ಆಲ್ರೆಡಿ ಒಂದು 30 ಕ್ವಶನ್ಸ್ ಪೆಂಡಿಂಗ್ ಇದ್ದು, ನೀವು 2 ಮಂತ್ಸಿಂದ ಕ್ವಶನ್ ಆನ್ಸರ್ ವಿಡಿಯೋ ಮಾಡಿರಲಿಲ್ಲ. ಸೊ ಆಲ್ರೆಡಿ ಆ ವಿಡಿಯೋ ಅಪ್ಲೋಡ್ ಆಗೈತಿ. ನೀವು ಯಾರೆಲ್ಲ ಕ್ವಶನ್ಸ್ನ ಕೇಳಿದ್ರಿ, ಆನ್ಸರ್ ಸಿಕ್ಕಿರಲಿಲ್ಲ, ಆ ವಿಡಿಯೋನ ಚೆಕ್ ಮಾಡ್ಕೋಬೋದು. ಎಸ್, IASದೊಂದು ಒಂದು ಪೋಸ್ಟ್ ವೈಸ್ ಪ್ರಮೋಷನ್ನು, IASದೊಂದು ಕರಿಯರ್ ಗ್ರೋತ್ ಬಗ್ಗೆ ವಿಡಿಯೋ ಮಾಡಿದ್ದೆ ಆಲ್ರೆಡಿ. ಅಂದರೆ ಲೈಕ್ IAS entry level ಒಳಗೆ ಅವ್ರ ಸ್ಯಾಲ್ರಿ ಎಷ್ಟು ಇರ್ತದ, ಅದಾದ ತಕ್ಷಣ ನೆಕ್ಸ್ಟ್ ಅವರು ಯಾವ ಪೋಸ್ಟಿಗೆ ಹೋಗ್ತಾರೋ, ಅದಾದಮೇಲೆ ಯಾವ ಪೋಸ್ಟಿಗೆ ಹೋಗ್ತಾರೋ, ಟೋಟಲಿ ಫೈನಲಿ IAS ಒಂದು ಫೈನಲ್ ಪೋಸ್ಟ್ ಯಾವ್ದಾ, ಕ್ಯಾಬಿನೆಟ್ ಸೆಕ್ರೆಟ್ರಿ. ಸೊ ಆ ಪೋಸ್ಟಿಗೆ ಹೋಗ್ಬೇಕಂದ್ರೆ ಅವ್ರದ್ದು ಎಷ್ಟು ಇಯರ್, 37 ಇಯರ್ದೊಂದು ಎಕ್ಸ್ಪೀರಿಯನ್ಸ್ ಇರಬೇಕಾಗ್ತದೆ. ಆ್ಯಂಡ್ ಆ ಟೈಮ್ ಒಳಗೆ ಅವ್ರಿಗೆ ಸ್ಯಾಲ್ರಿ ಎಷ್ಟು ಇರ್ತದ, ಇದ್ರದ್ದೊಂದು ಸ್ಟೆಪ್ ವೈಸ್ ಸ್ಟೆಪ್. ನೀವು ಯಾವುದೆಲ್ಲ IAS ಆದ ತಕ್ಷಣ ಯಾವ್ಯಾವುದು ಪೋಸ್ಟಿಗೆ ಪ್ರಮೋಷನ್ ಆಗಿ ಹೋಗ್ತೀರಿ, ಅಲ್ಲೆಲ್ಲ ಬೇಸಿಕ್ ಪೇ ಆಗಿರ್ಬೋದು, ಎಷ್ಟು ವರ್ಷ ಸರ್ವಿಸ್ ಮಾಡಬೇಕು, ಎಲ್ಲದ್ರದ್ದು ಒಂದು ಡೀಟೇಲ್ಡ್ ವಿಡಿಯೋ ಮಾಡಿ ಹಾಕೇನಿ. ಎಸ್, ನಿಮ್ಗೆ ಅದ್ರದ್ದು ಅವಶ್ಯಕತೆ ಇರ್ತದ, ತಿಳ್ಕೊಬೇಕಾಗ್ತದ. ಸೊ ಚೆಕ್ ಮಾಡ್ಕೊಳ್ರಿ ಒಂದ್ಸಲ ಯಾರ್ಯಾರೆಲ್ಲ IAS ಒಂದು ಪ್ರಿಪ್ರೇಷನ್ ಮಾಡತ್ತೀರಿ. ಸೊ ಇವಾಗ IASದೊಂದು ಫೆಸಿಲಿಟಿ ಸ್ಯಾಲ್ರಿ ಬಗ್ಗೆ ಮಾತಾಡೋಣ. ಫಸ್ಟು ಸ್ಯಾಲ್ರಿ ಮುಗಿಸಿ ಆಮೇಲೆ ಫೆಸಿಲಿಟೀಸ್ಗೆ ಮೂವ್ ಆಗೋಣ. ಬೇಸಿಕ್ ಸ್ಯಾಲ್ರಿ ಕೇಳಿದ ತಕ್ಷಣ ಏನಪ್ಪ ಇದು ಬರೀ 56,100 ರೂಪಾಯಿ ಐತಿ ಅನ್ಸೋದು ಸಹಜ. ಬಟ್ ಇದು ಜಸ್ಟ್ ಬೇಸಿಕ್. ಇದಕ್ಕೆ ನಿಮ್ಗೆ HRA ಆಗಿರ್ಬೋದು, ಹೌಸ್ ರೆಂಟ್ ಅಲೋವೆನ್ಸಸ್, DA ಆಗಿರ್ಬೋದು, ಟ್ರಾವೆಲಿಂಗ್ ಅಲೋವೆನ್ಸಸ್ ಆಗಿರ್ಬೋದು, ಹಾಸ್ಪಿಟಲ್ ಚಾರ್ಜಸ್, ಈ ಥರ ಭಾಳಷ್ಟು ಇನ್ಕ್ಲೂಡ್ ಆಗ್ತಾವ. ಇದೆಲ್ಲ ಇನ್ಕ್ಲೂಡ್ ಆಗಿ ಜೊತೆಗೆ ಅಗೇನ್ ಅದ್ರೊಳಗೆ ಒಂದಷ್ಟು ಡಿಡಕ್ಷನ್ನು ಆಗ್ತಾವೆ. ಲೈಕ್ ಪೆನ್ಷನ್, ಒಂದು ನ್ಯಾಷನಲ್ ಪೆನ್ಷನ್ ಸ್ಕೀಮ್ ಐತ್ಲಾ, ಅದರ ಥ್ರೂ ಆಗಿರ್ಬೋದು, ಈ ಥರ ಇನ್ಸೂರೆನ್ಸು ಒಂದಷ್ಟು ಕಟ್ಟಾಗಿ ಬೇಸಿಕ್ ಜಸ್ಟ್ ಎಂಟ್ರಿ ಲೆವೆಲ್ ಒಳಗನ IAS ಆಫೀಸರ್ದು ಒಂದು ಕೈ ಒಳಗೆ ಇನ್ ಹ್ಯಾಂಡ್ ಸ್ಯಾಲ್ರಿ ಎಷ್ಟು ಸಿಗ್ತೈತೆ ಅಂದ್ರೆ 80,000ದಿಂದ 1 ಲಕ್ಷ ಕೈ ಒಳಗೆ ಸಿಗ್ತದ. ಅಗೇನ್ ಕಡಿಮೆ ಅನ್ಸೋ ಚಾನ್ಸ್ ಇರ್ತದೆ, ಯಾಕಂದ್ರೆ ಇದು IAS post, one of the most prestigious post. So just ಇಷ್ಟೇ ಏನಾ 1 ಲ್ಯಾಕ್ ಏನ ಅಂಥೇಳಿ. ಸೊ ನಿಮ್ಗೆ ಹೇಳೋದಂತಂದ್ರೆ ಇದು ಆಲ್ಮೋಸ್ಟ್ ನಿಮ್ಗೆ ಸೇವಾ ಆಗ್ತದ. ಪ್ರತಿಯೊಂದು ನಿಮ್ಮ ಏನು ಖರ್ಚುಗಳಿರ್ತಾವಲ್ಲ ಅದನ್ನೆಲ್ಲ ಆಲ್ಮೋಸ್ಟ್ ಗೌರ್ಮೆಂಟ ಬೇರ್ ಮಾಡೋದ್ರಿಂದ ಈ ಪೂರ್ತಿ ಏನು ಒಂದು ಸ್ಯಾಲ್ರಿ ಬರ್ತೈತಲ್ಲ, ನಿಮ್ಮ ಸೇವಿಂಗನ ಆಗ್ತದ. ಸೊ ಫೆಸಿಲಿಟೀಸ್ ಬಗ್ಗೆ ಕೇಳಿದಾಗ ಎಸ್, ಡೆಫಿನೆಟ್ಲಿ ಈ ಸ್ಯಾಲ್ರಿ ವರ್ತ್ ಅಂತ ಅನಿಸ್ತದ. Highest salary cabinet secretary posting ನೀವು ರೀಚ್ ಆದಾಗ 2,50,000 ಬೇಸಿಕ್ ಸ್ಯಾಲ್ರಿ ಇರ್ತದ ಪೇ ಲೆವೆಲ್ 10 ಪ್ರಕಾರ. ಸೊ ಸ್ಯಾಲ್ರಿ ಬಗ್ಗೆ ಅಂತೂ ಅರ್ಥ ಆಯ್ತು ಅನ್ಕೋತೇನೆ. Then ನಾವು ಫೆಸಿಲಿಟೀಸ್ ಬಗ್ಗೆ ಮಾತಾಡೋಣ. ಎಸ್, ಫೆಸಿಲಿಟೀಸ್ ಅದಾವಲ್ಲ IASದು ಭಾಳ ಬೆಸ್ಟ್ ಫೆಸಿಲಿಟೀಸ್ ಅದಾವ. ಎಸ್, ಮಸ್ತ್ ಒಂದು ಮೋಟಿವೇಶನ್ ಸಿಗ್ತೈತಿ. ಎಸ್, ನಾವು ಈ ಒಂದು ಜರ್ನಿ ಹೆಂಗೈತೆ ಅಂದ್ರೆ UPSC ಒಂದು ಟಫ್ ಜರ್ನಿ ಅದ. ಇಲ್ಲಿ ಒಂದಷ್ಟು ನಮಗೆ ಎಕ್ಸ್ಟರ್ನಲ್ಲು ಇಂಟರ್ನಲ್ಲು ಎಲ್ಲ ಥರದ ಒಂದು ಮೋಟಿವೇಶನ್ ಬೇಕಾಗ್ತದ. ಸೊ ಹಿಂಗಾಗಿ ಈ ಒಂದು ಜಾಬ್ದ ನೆಕ್ಸ್ಟ್ ವಿಡಿಯೋ ಒಳಗೆ ಅವರು ಪವರ್ಸ್ ಏನಿರ್ತಾವ, ಅವ್ರ ಜಾಬ್ ಸೆಕ್ಯೂರಿಟಿ ಹೆಂಗಿರ್ತದ, IAS ಆಫೀಸರ್ನ ಯಾರು ರಿಮೂವ್ ಮಾಡ್ಬೋದು, ಅದೆಲ್ಲ ಮಾತಾಡ್ತಾ ಹೋಗೋಣ ನೆಕ್ಸ್ಟ್ ಕಮಿಂಗ್ ವಿಡಿಯೋಸ್ ಹೋಗ. ಸೊ ಇವ್ರಿಗೊಂದು ರೆಂಟ್ ಫ್ರೀ ಗವರ್ಮೆಂಟ್ ಬಂಗ್ಲೋ ಸಿಗ್ತದ. ಎಸ್, ಮನಿ ಅಂದ ತಕ್ಷಣ ಒಂದು ಚಿಕ್ಕ ಮನಿ ಆಗಿರಂಗಿಲ್ಲ, ದೊಡ್ಡದಾದಂಥ ಅದ್ಭುತವಾದಂಥ ಒಂದು ಬಂಗ್ಲೋ ಸಿಗ್ತದ ರೆಂಟ್ ಫ್ರೀ. ಅಂದ್ರೆ ಆರಾಮ್ ನೀವು ಎಷ್ಟು ದಿನ ಅಲ್ಲಿ ಇರ್ತೀರಿ, ನೆಕ್ಸ್ಟ್ ಟ್ರಾನ್ಸ್ಫರ್ ಆಗೋ ಮಟ, ಪ್ರಮೋಷನ್ ಆಗೋ ಮಟ ಅಲ್ಲೇ ಇರ್ತೀರಿ ನೀವು. ಸೊ ಒಂದು ಫ್ರೀ ಒಂದು ಅಕಾಮಡೇಷನ್ ಸಿಗ್ತದ. ಓಕೆ, ಇನ್ನದು ಎಲ್ಲಿ ಬೇಕಾದಲ್ಲಿ ಯಾವುದೋ ತಾಲೂಕೊಳಗೋ ಅಥವಾ ಯಾವುದೋ ಊರೊಳಗೋ ಕಾಡೊಳಗೋ ಹಿಂಗಲ್ಲ ಅಲ್ಲ, ಪ್ರೈಮ್ ಲೊಕೇಶನ್ ಒಳಗೆ ನಿಮಗೊಂದು ಮನಿನ ಕೊಡ್ತಾರ. ಅದು ಡಿಸ್ಟಿಕ್ ಒಳಗೆ ಆಗಿರ್ಬೋದು ಅಥವಾ ಸ್ಟೇಟದ ಕ್ಯಾಪಿಟಲ್ಸ್ ಆಗಿರ್ಬೋದು, ಈ ಥರ ಒಂದು ಪ್ರೈಮ್ ಏರಿಯಾ ಒಳಗೆ ಲೊಕೇಟೆಡ್ ಆಗಿರ್ತದ ನಿಮ್ಮ ಒಂದು ಪ್ರಿಮೈಸಸ್ ಇರೋ ಒಂದು ಮನೆ. ಗಾರ್ಡನ್, ಮನೆ ಅಂದ ತಕ್ಷಣ ಡೆಫಿನೆಟ್ಲಿ ಸಿಂಪಲ್ ಮನೆ ಆಗಿರಂಗಿಲ್ಲ, ಅದಕ್ಕೊಂದು ಮಸ್ತೊಂದು ಗಾರ್ಡನ್ ಇರ್ತದ. ಈಗ ಗಾರ್ಡನ್ ಕೊಡತ್ತಾರ ಅಂದ ತಕ್ಷಣ ಆ ಗಾರ್ಡನ್ನ ಮೇಂಟೈನ್ ಮಾಡಲಿಕ್ಕೆ ಒಬ್ಬರು ಮಾಲಿ ಗಾರ್ಡನರ್ ಅನ್ನು ನಿಮಗೆ ಪ್ರೊವೈಡ್ ಮಾಡ್ತಾರ. ಇನ್ನು ಮನೆ ಒಳಗೆ ಕೆಲಸ ಮಾಡಲಿಕ್ಕೆ ನಿಮ್ಗೆ ವರ್ಕರ್ಸ್ ಇರ್ತಾರ. ಸೊ ಹೀಗಾಗಿ ನೀವಷ್ಟೇ ಅಲ್ಲ, ಡೆಫಿನೆಟ್ಲಿ ನಿಮ್ಮ ಫ್ಯಾಮಿಲಿ ಮೆಂಬರ್ಸು ಕೂಡ ಒಂದು ರಾಯಲ್ ಲೈಫ್ ಅಂತೂ ಸಿಗ್ತದ. ಒಂದು ಒಳ್ಳೆ ಅಕಾಮಡೇಷನ್, ಮನೆ ಒಳಗೆಲ್ಲ ಕೆಲ್ಸಕ್ಕೆ ಇರ್ತಾರ. ಆ್ಯಂಡ್ ಒಂದು ಗಾರ್ಡನ್ ಕ್ಲೀನ್ ಮಾಡಲಿಕ್ಕೆ ಆಗಿರ್ಬೋದು, ಅದನ್ನು ಮೇಂಟೈನ್ ಮಾಡಲಿಕ್ಕೆ ವರ್ಕರ್ ಇರ್ತಾರ. ಆ್ಯಂಡ್ ಅವರೆಲ್ಲರ ಸ್ಯಾಲ್ರಿ ಕೂಡ ಗೌರ್ಮೆಂಟ್ ಬೇರ್ ಮಾಡ್ತದ ಹೊರತು ಇವರು IAS officer ಸ್ವತಃ ತಮ್ಮ ಸ್ಯಾಲ್ರಿಯಿಂದ ಕೊಡೋ ಅವಶ್ಯಕತೆ ಇಲ್ಲ. Okay, then vehicle facility. Yes, ಬರೀ ವೆಹಿಕಲ್ ಅಷ್ಟು ಸಿಗಂಗಿಲ್ಲ, ವೆಹಿಕಲ್ ಜೊತೆ ವೆಹಿಕಲ್ ಅವ್ರು ಎಲ್ಲೆಲ್ಲ ಓಡಾಡ್ತಾರಲ್ಲ, ಅದಕ್ಕೆ ಏನು ಪೆಟ್ರೋಲು ಡೀಸೆಲ್ ಏನು ಬೇಕಲ್ಲ ಫ್ಯೂಯಲ್ ಅದೆಲ್ಲನೂ ಸರ್ಕಾರ ಖರ್ಚು ನೋಡ್ಕೋತದ. ಜೊತೆಗೆ ಒಬ್ರು ಡ್ರೈವರ್ನ ಕೊಡ್ತಾರ, ಆ ಡ್ರೈವರ್ ಸ್ಯಾಲ್ರಿ ಕೂಡ ಗೌರ್ಮೆಂಟನ್ನು ನೋಡ್ಕೋತದ. ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆ ಇದು ಅಲೌ ಇರಂಗಿಲ್ಲ, ಬಟ್ ಇನ್ನು ಅಫಿಷಿಯಲ್ ಆಗಿ ಒಂದಷ್ಟು ಮೀಟಿಂಗು ಫಂಕ್ಷನ್ಸ್ ಇರ್ತಾವಲ್ಲ, ಅಲ್ಲೆಲ್ಲ ಫ್ಯಾಮಿಲಿ ಮೆಂಬರ್ಸ್ ಹೋಗ್ಬೋದು. ಬಟ್ ನಿಮಗೆಲ್ಲ ಗೊತ್ತಿದ್ದಿದ್ದೇನೆ ಐತಿ, ಆಲ್ಮೋಸ್ಟ್ ಫ್ಯಾಮಿಲಿ ಮೆಂಬರ್ಸ್ ತಮ್ಮ ಪರ್ಸ್ನಲ್ ಕೆಲ್ಸಕ್ಕೂ ಈ ಒಂದು ಗೌರ್ಮೆಂಟ್ ವೆಹಿಕಲ್ನ ಯೂಸ್ ಮಾಡ್ಕೋತಾರೋ, ಅದು ಕಾಮನ್ ಐತಿ.
ಓಕೆ, ಜೊತೆಗೆ ಸೆಕ್ಯೂರಿಟಿ ಗಾರ್ಡ್ ಇರ್ತಾರೆ. ಈಗ IAS officer ಅಂದ ತಕ್ಷಣ ಒಂದಷ್ಟು ಥ್ರೆಟ್ಗಳು, ಒಂದಷ್ಟು ಎಕ್ಸ್ಟರ್ನಲ್ ಏನಾರ ಇಶ್ಯೂ ಆಗೋ ಚಾನ್ಸಸ್ ಇರ್ತೈತಿ. ಹಿಂಗಾಗಿ ಅವ್ರಿಗೋಸ್ಕರ ಬಾಡಿ ಗಾರ್ಡ್ ಕೂಡ ಇರ್ತಾರ. ಆ್ಯಂಡ್ ಇದು ಪೋಸ್ಟ್ ವೈಸ್ ಇಬ್ಬರು ಜನ, ಮೂರು ಜನ ಅಥವಾ ಒಬ್ರು ಅನ್ನೋದು ಡಿಪೆಂಡ್ ಆಗ್ತಾ ಹೋಗ್ತದ. ಇನ್ನೊಂದು ಇಂಪಾರ್ಟೆಂಟ್ ಥಿಂಗ್ IAS ಆಫೀಸರ್ಗೆ ಸಿಗುವಂಥ ಒಂದು ಮೋಸ್ಟ್ ಒಳ್ಳೆ ಫೆಸಿಲಿಟಿ ಯಾವುದಂತಂದ್ರೆ ಅವ್ರಿಗೆ ಒಂದು ಸ್ಟಡಿ ಮಾಡಲಿಕ್ಕೆ ಒಂದು ಲೀವ್ ಸಿಗ್ತದ, ಸ್ಟಡಿ ಲೀವ್ ಸಿಗ್ತದ. ಆ ಸ್ಟಡಿ ಲೀವ್ ಯಾವ ಥರ ಇರ್ತೈತೆ ಅಂದ್ರೆ, ಈಗ ಒಂದಷ್ಟು ಜನಕ್ಕೆ ಅಬ್ರಾಡಿಗೆ ಹೋಗಿ ಯಾವುದೋ ಕೋರ್ಸ್ನ ಮಾಡಬೇಕು ಅಂತ ಇನ್ನೂ ಮುಂದೆ ಕಲಿಯೋ ಆಸೆ ಇರ್ತದ. ಕೆಲವು ಟೈಮು ಫ್ಯಾಮಿಲಿ ಸಿಚುವೇಶನ್ನು ಅಥವಾ ಏನೋ ಕಾರಣದಿಂದ ಅವ್ರು IAS ಆಗಿರ್ತಾರ, ಬಟ್ ಸ್ಟಿಲ್ ಇನ್ನೂ ಓದೋ ಆಸೆ ಇರ್ತದ, ಏನೋ ಕೋರ್ಸ್ನ ಮಾಡೋ ಆಸೆ ಇರ್ತದ. ಫಾರಿನ್ ಒಳಗಾಗಿರ್ಬೋದು, ಎಲ್ಲೇ ಅವ್ರು ಕಲಿತೇನಂದ್ರು ಅವರಿಗೆ ಸ್ಟಡಿ ಲೀವ್ ಸಿಗ್ತದ. ಜೊತೆಗೆ ಅವರು ಕಲಿಯಾಕ ಏನು ಕೋರ್ಸ್ ಮಾಡಕ್ಕೆ ನಿಂತಾರಲ್ಲ ಅದರ ಖರ್ಚನ್ನು ಸರ್ಕಾರನ ನೋಡ್ಕೋತದ. ಸೊ ಇದೊಂದು ಬೆಸ್ಟ್ ಅವಕಾಶ ಅಂತ ಹೇಳ್ಬೋದು IAS ಆಫೀಸರ್ಗೆ ಸಿಗುವಂಥದ್ದು. ಇನ್ನು ಲೀವ್ ಆಗಿರ್ಬೋದು, ಟ್ರಾವೆಲ್ ಕನ್ಸೆಷನ್ ಆಗಿರ್ಬೋದು, ಟ್ರಾವೆಲ್ ಎಕ್ಸ್ಪೆನ್ಸಸ್ ಆಗಿರ್ಬೋದು, ಎಲ್ಲನೂ ಸಿಗ್ತದ. ಆ್ಯಂಡ್ ರೆಪ್ಯುಟೇಷನ್ ಬಗ್ಗೆ ಅಂದರೂ ಏನು ಹೇಳೋದು, ಒಬ್ರು IAS officer just ಅವ್ರದ್ದು ಒಂದು ಬಾಡಿಗಾರ್ಡು ಅಸಿಸ್ಟೆಂಟು ಬಂದು ಕಸ್ ಒಂದು ಏನು ಡೋರ್ ತೆಗಿತಾರೋ ಅವ್ರದ್ದು ಒಂದು ಎಂಟ್ರಿನ ಇಷ್ಟು ಮಸ್ತ್ ಇರ್ತೈತಲ್ಲ, ಅವ್ರಿಗೆ ಒಂದು ಸೊಸೈಟಿ ಒಳಗೆ ಸಿಗುವಂಥ ಒಂದು ರಿಸ್ಪೆಕ್ಟ್ ಐತಲ್ಲ, ಅದು ಭಾಳ ಒಂದು ಖುಷಿ ಕೊಡ್ತದ. ಆ್ಯಂಡ್ ಅವ್ರ ಫ್ಯಾಮಿಲಿಗೂ ಅಷ್ಟೇ, ಎಷ್ಟೋ ರಾತ್ರಿಗಳನ್ನು ಹಗಲುಗಳನ್ನು ಲೆಕ್ಕ ಹಾಕದ ಅವರು ಕಷ್ಟಪಟ್ಟ ಒಂದು ಹಾರ್ಡ್ ವರ್ಕ್ ಮಾಡಿದ್ದಕ್ಕೆ ಅವರಿಗೆ ಡೆಫಿನೆಟ್ಲಿ ಒಂದು ಭಾಳ ಒಳ್ಳೆಯ ರೀತಿ ಒಂದು ಸೊಸೈಟಿ ಒಳಗೆ ರಿಸ್ಪೆಕ್ಟ್ ಸಿಗ್ತದ. ಅವ್ರಿಗೆ ಅವ್ರ ಫ್ಯಾಮಿಲಿಗೂ ಅಷ್ಟೇ ಒಂದು ಒಳ್ಳೆ ರೆಸ್ಪೆಕ್ಟ್ ಸಿಗ್ತದ. Then pension ಸಿಗ್ತದ. ಎಸ್, ಯಾವಾಗ ರಿಟೈರ್ಡ್ ಆಗ್ತಾರಲ್ಲ ಅವಾಗ ಪೆನ್ಷನ್ ಕೂಡ ಸಿಗ್ತದ, ಆ ಫೆಸಿಲಿಟಿನೂ ಐತಿ. ಇನ್ನು ಮೆಡಿಕಲ್ ಎಕ್ಸ್ಪೆಂಡಿಚರ್ ಕೂಡ ಅವ್ರಿಗೂ ಅವ್ರ ಫ್ಯಾಮಿಲಿಗೂ ಕವರ್ ಆಗಿರ್ತದೆ. ಈ ಥರ ಭಾಳಷ್ಟು ಫೆಸಿಲಿಟೀಸು IAS ಆಫೀಸರ್ಗೆ ಸಿಗ್ತದ. ಅವ್ರ ಜೊತೆ ಅವ್ರ ಫ್ಯಾಮಿಲಿಗೂ ಕೆಲವೊಂದಷ್ಟು ಫೆಸಿಲಿಟೀಸ್ ಸಿಗ್ತಾವ. ಸೊ ಇವೆಲ್ಲ ನಿಮ್ಗೆ ಒಂದು ಮೋಟಿವೇಶನ್ ಆಗಲಿ ಅಂಥೇಳಿ ನಿಮ್ಮ ಗೋಲ್ಗೆ ಯಾವಾಗ ಒಂದೊಂದು ಸಲ, ಎಸ್, ಕೆಲವು ಸಲ ಹೆಂಗೆ ಅನಿಸ್ತೈತೆ ಅಂದ್ರೆ ಡ್ರೀಮ್ ಎಷ್ಟೇ ದೊಡ್ಡದಿದ್ರು ಕೆಲವು ಸಲ ಸಾಕಪ್ಪ ನಂಗೆ ಆಗ್ವತ್ತು, ನನಗೆ ಬೇಡ, ನನಗೆ ಆಗೋದಿಲ್ಲ ಅಂದಾಗ ಈ ಥರದ ಒಂದಷ್ಟು ವಿಡಿಯೋಸ ನಿಮ್ಗೆ ಹೆಲ್ಪ್ ಆಗ್ತಾವ ಅನ್ಕೊಂಡೇನಿ. I hope video useful ಆಗೈತೆ ಅನ್ಕೋತೀನಿ. ನೆಕ್ಸ್ಟ್ ವಿಡಿಯೋ ಒಳಗೆ ಸಿಗೋಣ. Thank you.